ನಿಮ್ಮ ಅವ್ವ ಸತ್ತಿಂದ ಆಕಿ ಕೂಡ ಸ್ವಲ್ಪ ನಾ ಪ್ರೀತಿ ಮಾಡಿ.
ಅಯ್ಯೋಯ್ಯೋ. ಆಕಿನ ನಮ್ಮ ಅವ್ವ ಸತ್ತ ಮೇಲೆ ಆಕಿನ ಲವ್ ಮಾಡೀನಿ.
ಆದ್ರ
ಅಪ್ಪಲ್ಲೋ ನೀ, ಅಪ್ಪಲ್ಲ ನೀ.
ಏ ನಿಮ್ಮ ಅವನ.
ಅಲ್ಲ, ನಮ್ಮ ಅವನ ಗಂಡ ಅಲ್ಲೋಯಪ್ಪ. ಮೊದಲ ಈ ಮಾತು ಹೇಳಬಾರ್ದ ನನಗ? ನೀ ಏನಾರ ಮಗ್ಗಲ್ ಮನಿ ಮಲ್ಲ ಲವ್ ಮಾಡ್ತೀನಿ ಅಂತ ಹೇಳಿದ್ದೆ ಅಂದ್ರೆ ಉಣೋನು ಕಾಸ ಕಾಸ ನನಗ ಅವು ಇದ್ದಂಗಕ್ಕೆ. ನಮ್ಮವ್ವ ಸತ್ತ ಸತ್ತಳ, ಎಷ್ಟು ಚಂದ ನೋಡ್ಕೊಂಡು ಹೋಗಳಾಕಿ ನನಗ. ನೀ ಒಂದ್ ಮಾತು ಹೇಳಿದ್ದಿ ಅಂದ್ರ ನನ್ನ ಹೆತ್ತ ತಾಯಿ ಆಕೆ ಅಂತ ನೋಡ್ಕೊಂಡು ಹೋಗ್ತಿದ್ನು. ನೀನು ಅವನು ಏಳು ಮಿನ್ರಿ ಹೇಳಕ್ ಏನ್ ದಾಡಾಗಿತ್ತು?
ಹಂಗಲ್ಲ ಯವ್ವ.
ಇನ್ ಮೇಲಿಂದ ಕಾಸ ಕಾಸಕ್ಕಿ ನಮ್ಮವ್ವ ಇದ್ದಂಗ, ನೀ ಕಾಸ ಕಾಸ ನಮ್ಮ ಅಪ್ಪ ಇದ್ದಂಗ.
ಗಜ್ಜಮ.
ಅಲ್ಲೊಂದ್ ಆಗೈತಿ ಗಜ್ಮ ಮಲ್ಲವನಂತೆಲೆ.
ಹಂಗಲ್ಲ ಯವ್ವ.
ಮತ್ತೆ ಹೆಂಗೆ ಅಪ್ಪ ಇದು?
ನಿಮ್ಮ ಮಗ್ಗಲ್ ಮನಿ ಮಲ್ಲವ ನಿಮ್ಮ ಅವ್ವ ನಿಮ್ಮ ಅವನಗತ್ಲೇನೆ, ಆದರೂ ನಿಮ್ಮ ಅವ್ವ ಅಲ್ಲ.
ನನಗೆಲ್ಲ ಗೊತ್ತಾಕತಿ, ನೀ ಹೋಗಿ ಅಲ್ಲಿ ಕೆಮ್ಮಿದಿ, ನನಗ ಗೊತ್ತಾಗೈತಿ. ಬಾಯಿಲಿ ಹೇಳ್ತೀನ.
ಏ ನಿಮ್ಮ
ನೀನು ಈಗ ಪಟ್ನ ಹೋಗು. ನಾನು ಮಾತ್ರ ನಮ್ಮ ಅವ್ವನ ಮನ್ಯಾಗ ಇರಾಕಿನ್ನ. ಮಲ್ಲವು ಬೇಕಂದ್ರ ಬೇಕು ನನಗ. ಸೀದಾ ಮನ್ಯಾಗಿರೋ ಸಾಮಾನು ಒಯ್ದು ಮಲ್ಲವನ ಮನ್ಯಾಗ ಇರ್ತೀನಿ. ನೀ ಪಟ್ನ ಎಲ್ಲಾ ತಂದು ನಾವ್ ಏನು ಒಂದೊಂದ್ ಇಟ್ಟಿರ್ತೀನಲ್ಲ, ಅವನು ಒಮ್ಮಕ್ಳಿಗೆ ಇಟ್ಟು ಬಿಡಕಂತ.
ಆಕಿ ಬಾಳ ಪ್ರೀತಿ ಮಾಡ್ಯಾಳವ ನನ್ ಕೂಡ.
ಈಕ ಯಾರು ಪೀರವ?
ಅಲ್ಲ, ನಾ ಆಕಿ ಬೀರವ. ಆಕಿ ಬಾಳ ಪ್ರೀತಿ ಮಾಡ್ಯಾಳ ಯಪ್ಪ.
ಬಾಳ ಜೋಕ್ ಮಾಡ್ಯಾಳ.
ಎಷ್ಟು?
ತುಟಿ ಒಣಗ್ಯಾವನ್ರಿ?
ವ್ಯಾಸ್ಲಿನ್ ಹಚ್ಚಿ. ಹೌದಾ? ಇಷ್ಟು ಇಷ್ಟು ಇಲ್ಲ, ಮನ್ಸು ಕಾಪಾಡ. ಅವು ಸತ್ರೇನಾತು, ಮಲ್ಲ ಹೋದಾಳ. ಮಲ್ಲವನ್ ಜೊತೆ ಚಾಲು ಮಾಡು ಪ್ರೀತಿ ಪ್ರೇಮ. ಈ ಪ್ರೀತಿ ಈ ಪ್ರೇಮ ಎಲ್ಲ ಪುಸ್ತಕದ ಬದ್ನೆಕಾಯಿ ಅಂತ ಪ್ರೂವ್. ಏನವನ ಮುದಕಾಗಿ ಎದಕ್ ಬೇಕಲ್ಲ ನಿನಗ? ಎದಕ್ ಬೇಕಲ್ಲ ನಿನಗ?
ಇರ್ಲವ.
ಎದಕ ಬೇಕ?
ಇರ್ಲವ, ಇರ್ಲಿ ಇರ್ಲಿ ಇರ್ಲಿ.
ವಯಸ್ಸಿಗೆ ಬಂದ ಮಗಳದಳ, ಮದುವೆ ಮಾಡ್ಬೇಕ ನಾವು ಕಬರಿಲ್ಲ. ಇನ್ನೊಂದ್ ಇನ್ನೊಂದ್ ಸ್ಟೆಪ್ನ ಇಟ್ಕೊಂಡ್ ಅಡ್ಡಾಡಕತ್ತೀನಿ ನೀನು.
ಏ ನಿಮ್ಮ ಅವನ್ ಸುಮ್ ನಿನ್ಗ ಒಂದ್ ಅವ ಅಂತ ಇರ್ಬೇಕಂತ ನಾ
ಆತಳ, ಈಗ ಹೋಗು, ಹೋಗಿ ಡ್ಯೂಟಿ ಚಾಲು ಮಾಡು. ಪಟ್ನ ಅಡಿಗೆ ಮಾಡಿ ಇಟ್ಟಿರ್ತೀನಿ, ಊಟಕ್ಕೆ ಬಂದು ಆ.
ಅಲ್ಲಿ ಬದಿಗೆ ಬೇಡವ ಊರಾಗ.
ಎಲ್ಲಿ?
ಚಾ.
ಚುಮ್ಮನ್ ಚುಲ್ಬುಲ್.
ಇಂಥ ಅಪ್ಪನ ಪಡ್ಯಾಕ ನಾನು ಮಾತ್ರ ಏಳೇಳು ಜನ್ಮದ ಪುಣ್ಯ ಮಾಡೇನ್ರಿ ಕರೆನರಿ. ಹೆಂಡತಿ ಸತ್ತ ಮೇಲೆ ಇನ್ನೊಂದು ಮದುವೆ ಆದ್ರೆ ನನ್ನ ಮಗಳು ಮಲ್ತಾಯ ಮಲ್ತಾಯ ಕೈಯ ಸಿಕ್ಕ ಒಂದೊಂದು ಸಿಕ್ಕ ಒದ್ದಾಡ್ತಾಳ ಅಂತೇಳಿ ನಮ್ಮಪ್ಪ ಪಾಪ ಇನ್ನೊಂದು ಮದುವೆ ಆಗಿಲ್ಲ. ಅಂತ ಬಂಗಾರ ಐತ್ರಿ. ಅಂತ ಬಂಗಾರ ಮರ ಮರ ಮನಗಿಸಿ ನಮ್ಮಪ್ಪನ ಮಾತು ಕೇಳಾರ್ದ ನಾ ಹೆಂಗಿರ್ಲಿ? ಇರ್ಲಿ, ನಮ್ಮಪ್ಪ ಹೆಂಗಿದ್ರು ನಮ್ಮ ಮಾಮನ ಮೇಲೆ ಮನಸ್ಸು ಮಾಡೋಣ, ಅವನ ಮದುವೆ ಆಗಿ ನಮ್ಮಪ್ಪನ ಹೆಸರು ತಿರುತ್ತೀನಿ. ಅಲ್ಲ, ನೆನ್ಸದ್ರಾಗ ತೊನಿಶಾಳ ಗೌಡ ಬಂದಂಗ ಇತ್ತಾಗ ಬರಾಕತ್ತಲ್ಲ ನಮ್ಮ ಮಂಜು ಮಾಮ.
ಓ ಮಹಾಪ್ರಭು, ನೀವೇನಿಲ್ಲಿ?
ಯಾಕೆ ಲೈಲಾ? ಲಗುನೆ ಬಂದಲ್ಲ.
ಹಾ, ಲಗುನ ಬಂದೆ.
ಲೈಲಾ, ಯಾಕೋ ಫ್ರೀ ಬರ್ತಾರ ನಕ್ಕೋತ ಪಕ್ಕೋತಿದ್ಯಲ್ಲ, ಏನ್ ಸಮಾಚಾರ?
ಅಣ್ಣ ಮಾಮ, ಏನತ್ ಗೊತ್ತನು?
ಹಾ, ಹೇಳಲ್ಲ.
ಏನಿಲ್ಲ. ಏನ ನೀನ್ ಬ್ಯಾಗ್ ಎಲ್ಲ ಐತ್ ನಿಂದು? ಏನ್ ಮರ್ತ ಬಂದೆ?
ಮರತ ಬಂದೇನಿ.
ಚಲೋ ಮಾಡಿ ನೋಡಿ. ಯಾಕ ಮಾಮ ಬ್ಯಾಗ್ ಅತ್ತಾಗ ಹೋಗವನ ಈಗ?
ಈಗ ಆ ಕಡೆ ತಗೊಂಡು ಆ ಕಡೆ ಹೊಂಟೇನಿ.
ಯಾಕ ಬ್ಯಾಗ ಪಾಗ ಹಾಕೊಂಡು ಅವಸರ ಮಾಡೋ ಹೊಂಟೆಲ್ ಮಾಮ? ಯಾಕ ಎತ್ತಾಗೊಂಟಿ?
ಮಾವ ಅಂತ ಮನೆ ತನಕ ಬಂದ್ರ ಹಿಂಗ್ ಕಳಿಸ್ತಾನಂತ ನಾ ಅನ್ಕೊಂಡಿರ್ಲಿಲ್ಲ.
ಯಾಕ ಮಾಮ ನನ್ನ ಮ್ಯಾಲ ಈ ಪರಿ ಬೇಸರ ಮಾಡ್ಕೊಂಡು ಯಾಕ ಮಾಮ, ಏನಾಗೈತಿ?
ನನ್ನ ಆಶೆಕ್ ನಿಮ್ಮಪ್ಪ ಕಲ್ಲು ಹಾಕ್ಯಾನ. ಪ್ಲಾನ್ ಇಲ್ದವನಿಗೆ ಮಾನ ಎಲ್ಲೈತಿ ಹೇಳು, ಅದಕ್ಕೆ ನಾ ಹೊಂಟೀನಿ ನೋಡು.
ಅಲ್ಲೋ ಮಾವ, ಮದುವೆಕಿನಂತ ಹುಲಿ ಹೆಂಗ ಬಂದಿ, ಈಗ ನೋಡಿದ್ರೆ ಇಲಿ ಹೆಂಗ ಹೊಂಟಿಯಲ್ಲ, ಯಾಕ?
ಆಪರೇಷನ್ ಆಗೈತೇನ್ರಿ? ಏನ್ ಮಾಡೋದು, ನಿಮ್ಮ ಅಪ್ಪನೇ ಹಂಗದ.
ನಮ್ಮಪ್ಪ ಅಂದ್ರ
ಬಾವಿ ನೀರಂತೇಳಿ ಬಾಗಿಸ್ ಕುಡ್ಯಾಕ ಬರ್ತೈತೇನ? ಫಲ ಇಲ್ದ ಮರ ಊರಾಗಿದ್ದರೇನು, ಊರಾಗಿದ್ದರೇನು, ಹೊಲ್ದಾಗಿದ್ದರೇನು, ಏನ್ ಸುತ್ತಿ
ಮಾವ ಏನು ಮಾತಿನ ಅರ್ಥ ಅಂದ್ರ ನಾ ಫಲ ಕೊಡ್ಲಾರ್ದ ಮರನು?
ನನಗೂ ತಿಳಿಯಾಕತ್ತಿಲ್ಲ.
ನಾ ಫಲವಿಲ್ಲದ ಮರವಿ?
ಇಲ್ಲ
ಹೌದು ಹೌದು.
ಇಲ್ಲ ಇಲ್ಲ.
ಏನಿಲ್ಲ ಇಲ್ಲ ಬೆಲ್ಲ.
ಸಕ್ಕರಿ.
ಮಾಮ ಒಂದ್ ಮಾತು ಹೇಳ್ತೀನಿ ತಿಳ್ಕೊ.
ಹಾ ಹೇಳ. ಹಾ ಹೇಳ.
ಬಡ್ಡ ಧರಿಸಿರ್ಲಿಕ್ಕೆ ಇದನ್ನ ಕಿತ್ತು ಹೋದ್ರ ಮರಾರ ಹೆಂಗ ಬೆಳಿಬೇಕು ಮಾವ? ಅದು ಅದಕ್ಕ ಮೊದಲ ಮೇಲೆ ಮೇಲೆ ನೀರ್ ಹಾಕೋತ ಇರ್ಬೇಕ ಅದಕ್ಕ, ಅಂದ್ರ ಚಿಗಿತಿರತ್ತ.
ಹಂಗ ಬೆಳಿತದ ಅದು. ನಿಮ್ಮ ಅಪ್ಪಗ ಆಸೆ ಇಲ್ಲ, ಅದಕ್ಕ ಹೊಂಟಿನ ಈಗ.
ಹಂಗತ್ತ ಮಾವ.
ಹ್ಮ್ ಹ್ಮ್ ಹೇಳ.
ನೀರ್ ಬಿಡವ್ ನೀನ ಹೊಂಟ್ರ ಮರಾರ ಹೆಂಗ ಚಿಗಿಬೇಕು ಹೇಳದ? ಮೊದಲ್ ನೀರ್ ಬಿಡು ಮಾವ.
ಬಿಡ್ತೀನಿ, ಅದಕ್ಕೆ ನೀ ಆಸೆನೇ ಇಲ್ಲ ನಿಮ್ಮ ಅವಾಗ ನಾ ಬರೋದು ಇಲ್ಲಿ.
ಹಂಗಂದೆ ಮಾಮ, ಒಂದು ಕೆಲಸ ಮಾಡು.
ಹಾ ಹೇಳ.
ಕೊಪ್ಪಿ ಕೊರ್ರ ಕೊರ್ರ ಅಂದ ಕೂಡಲೇ ಕೆರೆ ತುಂಬಂಗಿಲ್ಲ ಮಾವ. ಮಳಿ ಬರ್ಬೇಕು, ಮಳಿ ಬಂದ್ರ ನಾ ಕೆರೆ ತುಂಬೋದು.
ಹೌದು ಮತ್ತ.
ಹೌದು ಮತ್ತೆ. ಆತ್ ಬಿಡು ಮಾಮ.
ಹಾ ಹೇಳ.
ಇಷ್ಟೊತ್ತನ್ನ ಸುತ್ತಿ ಬಳಸಿ ಮಾತಾಡಿದ್ ಏನಂತ ತಿಳ್ಕೊಂಡು ಹೇಳಿ ನೀನು?
ಏನ್ ತಿಳ್ಕೊಬೇಕು?
ಮಾವ, ನಮ್ಮ ಅಪ್ಪನಂತ ಮಾವನ್ ಪಡಿಬೇಕಾದ್ರೆ ನೀ ಪುಣ್ಯ ಮಾಡಿ.
ಹಾ ಹೇಳ.
ನಮ್ಮಪ್ಪ ನಿನ್ನ ಮೇಲೆ ಬಾಳ ಜೀವ ಇಟ್ಟನ, ಅದಕ್ಕೆ ನಿನ್ನ ಮದುವೆ ಮಾಡ್ಕೊಡ್ಬೇಕಂತ ಬಾಳ ಆಸೆ ಇಟ್ಟನ. ಹಂಗಾಗಿ ನಾನು ನಿನ್ನ ಮದುವೆ ಅಕ್ಕಿನ ಮಾವ.
ಹಾ ಆಗು ಮತ್ತೆ.
ಹಾ ಆತಂಗಾರ ಮತ್ತೆ ಚಾಲು ಮಾಡು ಮತ್ತೆ.
ಹಾ.
ಯಾರು ಚಾಲು?
ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ನಡುಗೂರಾಗ ಕಡದರ ಕಡಿಲಿ ತರತೀನಿ ಬಿಡುವುದಿಲ್ಲ. ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಾಗ್ತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಭಕ್ತ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ನಯನದ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬರ. ನಿನ್ನ ಬಾಳ ಏಳು ಹನ್ನೊಂದು ಆಗೈತೆ ನೀ ಹೋದ ಮ್ಯಾಲ. ಲಾ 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 ಲಾ.
ಮಾವ, ನೀ ಪಟ್ನ ಮನಿಗೆ ಹೋಗಿರು.
ಹಾ.
ನಾ ಬರ್ತೀನಂತ ಆಮೇಲೆ.
ಆಯ್ತಾಯ್ತು.
ಹಿಂಗ ಮಾವ, ಅತ್ತಾಗ ಹೋಗ್ಬೇಡ, ಅಲ್ಲೇ ಗೌಡ್ರ ನಾಯಿ ಐತಿ.
ಹಾ.
ಕಡ್ಯಾಕ ಬರ್ತಿತ್ತಾಗ ಹೋಗ್ಬಾ.
ಹಾ, ಆಯ್ತು.
ಹೋಗ್ಬಾ.
ತಿರುಗಿ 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 ನೋಡಿದೇನು ಗಾಸಿಯ.